ನಮಸ್ಕಾರ. ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಒಂದು ದೈತ್ಯ ಕಂಪನಿ ಬಗ್ಗೆ. ಯಾವುದು ಅಂದ್ರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್, ಅಂದ್ರೆ ನಮ್ಮೆಲ್ಲರ ಟಿಸಿಎಸ್. ಇದನ್ನ ಒಂದು ಬ್ಲೂ ಚಿಪ್ ಕಂಪನಿ ಅಂತಾರೆ. ಅಂದ್ರೆ ತುಂಬಾನೇ ಸ್ಟೇಬಲ್, ನಂಬಿಕೆಗೆ ಅರ್ಹವಾದ ಸ್ಟಾಕ್ ಅಂತ. ಆದ್ರೆ ಇತ್ತೀಚೆಗೆ ಇದೇ ಒಂಥರ ಕನ್ಫ್ಯೂಸಿಂಗ್ ಪಜಲ್ ಥರ ಆಗಿದೆ. ಏನಿದು ಕಥೆ? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೂಡಿಕೆದಾರರಿಗೆ ದಶಕಗಳಿಂದ ದೊಡ್ಡ ಮಟ್ಟದಲ್ಲಿ ಸಂಪತ್ತು ಸೃಷ್ಟಿಸಿಕೊಟ್ಟ ಕಂಪನಿ ಇದು. ಆದರೆ ಇತ್ತೀಚೆಗೆ ಇದರ ಷೇರು ಬೆಲೆ ಯಾಕಿಷ್ಟು ನಿರಾಶೆ ಮೂಡಿಸ್ತಿದೆ? ಇದೇ ಪ್ರಶ್ನೆ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು. ಯಾಕೆ ಈ ದೈತ್ಯ ಕಂಪನಿಯ ಬೆಳವಣಿಗೆಯಲ್ಲಿ ಒಂದು ರೀತಿ ನಿಂತ ನೀರಾದ ಹಾಗೆ ಕಾಣ್ತಿದೆ? ಈ ಟೈಮ್ಲೈನ್ ನೋಡಿದ್ರೆ ನಿಮ್ಗೇನೆ ಈ ನಿರಾಶೆಯ ಕಥೆ ಅರ್ಥ ಆಗತ್ತೆ. ನೋಡಿ, ಜಾನ್ಯರಿ 2021ರಲ್ಲಿ ಇದರ ಶೇರ್ ಬೆಲೆ ಸುಮಾರು 3,500 ರೂಪಾಯಿ ಇತ್ತು. ಜಾನ್ಯರಿ 2022 ಬರುವಷ್ಟರಲ್ಲಿ 4,000ದ ಗಡಿ ದಾಟಿತ್ತು. ಸರಿ, 2024ರ ಮಧ್ಯದಲ್ಲಿ ಒಂದು ಹೊಸ ಹೈ ಕೂಡ ಮಾಡಿತ್ತು. ಆದ್ರೆ ಇವತ್ತು ಮತ್ತೆ ಅದೇ 3,500ದ ಹಂತಕ್ಕೆ ಬಂದು ನಿಂತಿದೆ. ಅಂದ್ರೆ 3 ವರ್ಷಗಳ ಹಿಂದೆ ಎಲ್ಲಿದ್ವೋ ಅಲ್ಲೇ ಇದ್ದೀವಿ. ಹೂಡಿಕೆದಾರರಿಗೆ ಇದಕ್ಕಿಂತ ದೊಡ್ಡ ಹತಾಶೆ ಬೇಕಾ?
ಆದ್ರೆ ಕಥೆ ಬರೀ ಶೇರ್ ಬೆಲೆಯದಲ್ಲ. ಟಿಸಿಎಸ್ ತನ್ನ ಹೂಡಿಕೆದಾರರಿಗೆ ಬೇರೆ ರೀತಿಗಳಲ್ಲಿ ರಿವಾರ್ಡ್ ಮಾಡ್ತಾನೆ ಬಂದಿದೆ. ಇದು ಇಂಡಿಯಾದಲ್ಲೇ ಟಾಪ್ ಡಿವಿಡೆಂಡ್ ಕೊಡೋ ಸ್ಟಾಕ್ಸ್ಗಳಲ್ಲಿ ಒಂದು. ಕಳೆದ 5 ವರ್ಷಗಳಲ್ಲೇ ಪ್ರತಿ ಶೇರ್ಗೆ 342 ರೂಪಾಯಿ ಡಿವಿಡೆಂಡ್ ಕೊಟ್ಟಿದೆ. ಅಷ್ಟೇ ಅಲ್ಲ, ಕಂಪನಿ ಆಗಾಗ ಶೇರ್ಗಳನ್ನ ಬೈಬ್ಯಾಕ್ ಮಾಡುತ್ತೆ. ಅಂದ್ರೆ ಮಾರ್ಕೆಟ್ನಿಂದ ಷೇರುಗಳನ್ನ ವಾಪಸ್ ಕೊಂಡ್ಕೊಂಡು ಹೂಡಿಕೆದಾರರ ಕೈಗೆ ದುಡ್ಡು ಕೊಡೋ ಒಂದು ಒಳ್ಳೆ ಪಾಲಿಸಿ ಇಟ್ಕೊಂಡಿದೆ.
ಹಾಗಾದ್ರೆ ಇಷ್ಟೆಲ್ಲ ಆದ್ರೂ ಯಾಕೆ ಹೂಡಿಕೆದಾರರು ಈ ಸ್ಟಾಕ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ? ಈಗ ಕಂಪನಿಯ ಪರವಾಗಿರೋ ವಾದಗಳನ್ನ, ಅಂದ್ರೆ ಅದರ ಫಂಡಮೆಂಟಲ್ ಸ್ಟ್ರೆಂತ್ಸ್ ಏನು ಅಂತ ನೋಡೋಣ.
ಮೊದಲನೇ ಪಾಯಿಂಟ್, ಕಂಪನಿಯ ಫೈನಾನ್ಷಿಯಲ್ಸ್ ಎಷ್ಟೋ ಸ್ಟ್ರಾಂಗ್ ಇದೆ ಅಂತ. ನೋಡಿ, ಕಳೆದ 10 ವರ್ಷಗಳಲ್ಲಿ ಅವರ ಆದಾಯ ಪ್ರತಿ ವರ್ಷ ಸರಾಸರಿ 11.4%ರಷ್ಟು ಬೆಳೆದಿದೆ. ಇದು ಸರಿ, ಆದ್ರೆ ಇದಕ್ಕಿಂತ ಇಂಪ್ರೆಸಿವ್ ಆಗಿರೋದು ಅದರ ರಿಟರ್ನ್ ರೇಷಿಯೋಗಳು. ಅಂದ್ರೆ ಏಂಗೊತ್ತಾ? ಕಂಪನಿ ತನ್ನ ಹೂಡಿಕೆದಾರರ ದುಡ್ಡನ್ನ ಎಷ್ಟು ಚೆನ್ನಾಗಿ ಲಾಭ ಮಾಡೋಕೆ ಬಳಸ್ತಿದೆ ಅನ್ನೋದು. ಇಲ್ಲಿ ನೋಡಿ, ರಿಟರ್ನ್ ಆನ್ ಈಕ್ವಿಟಿ ಅಂದ್ರೆ ROE 47% ಇದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಹೂಡಿಕೆದಾರರ ಪ್ರತಿ 100 ರೂಪಾಯಿಗೆ ಕಂಪನಿ 47 ರೂಪಾಯಿ ಲಾಭ ಮಾಡ್ತಿದೆ. ಇನ್ನು ROCE ಅಂದ್ರೆ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಬರೋಬ್ಬರಿ 64%. ಅಬ್ಬಬ್ಬಾ, ಇಷ್ಟು ದೊಡ್ಡ ಕಂಪನಿಗೆ ಈ ರೇಂಜ್ ಪರ್ಫಾರ್ಮೆನ್ಸ್ ಅಂದ್ರೆ ಸುಮ್ನೆ ಮಾತಲ್ಲ, ನಿಜಕ್ಕೂ ಅದ್ಭುತ.
ಮತ್ತು ಈ ಸ್ಲೈಡ್ನಲ್ಲಿರೋ ವಿಷಯ ಇದೆಯಲ್ಲ, ಇದು ಎಲ್ಲಕ್ಕಿಂತ ಹೆಚ್ಚು ಇಂಪ್ರೆಸಿವ್. ಇಷ್ಟೆಲ್ಲ ಸಾಧನೆ ಮಾಡೋಕೆ ಕಂಪನಿ 1 ರೂಪಾಯಿ ಸಾಲ ಕೂಡ ಮಾಡಿಲ್ಲ. ಅವರ ಬ್ಯಾಲೆನ್ಸ್ ಶೀಟ್ ಕಂಪ್ಲೀಟಾಗಿ ಡೆಟ್ ಫ್ರೀ. ಇದು ನಿಜಕ್ಕೂ ಒಂದು ಅಸಾಧಾರಣ ಸಾಧನೆ.
ಟಿಸಿಎಸ್ನ ಪ್ರಮುಖ IT service business ಇದೆಯಲ್ಲ, ಅದು ಬಂಡೆ ಥರ ಗಟ್ಟಿಯಾಗಿದೆ. ಜಗತ್ತಿನ ದೊಡ್ಡ ದೊಡ್ಡ ಫಾರ್ಚೂನ್ 500 ಕಂಪನಿಗಳಿಗೆ ಟಿಸಿಎಸ್ ಅಂದ್ರೆ ಮೊದಲನೇ ಆಯ್ಕೆ. ಎಷ್ಟು ದೊಡ್ಡ ಕಾಂಪ್ಲೆಕ್ಸ್ IT project ಕೊಟ್ರೂ ಮಾಡಿ ಮುಗಿಸ್ತಾರೆ ಅನ್ನೋ ಗ್ಲೋಬಲ್ ರೆಪ್ಯುಟೇಷನ್ ಇದೆ. ತಮ್ಮ ಕ್ಲೈಂಟ್ಗಳ ನಾನ್ ಕೋರ್ ಕೆಲ್ಸವನ್ನ ಅಚ್ಚುಕಟ್ಟಾಗಿ ಮಾಡಿ ಅವರ ಖರ್ಚು ಕಡಿಮೆ ಮಾಡ್ತಾರೆ. ಹೀಗಾಗಿ ಕ್ಲೈಂಟ್ಗಳಿಗೆ ಟಿಸಿಎಸ್ ಅನ್ನು ಬಿಟ್ಟು ಬೇರೆಯವರತ್ರ ಹೋಗೋದು ತುಂಬಾನೇ ಕಷ್ಟ. ಈ ಕಂಪ್ಯಾರಿಸನ್ ನೋಡಿ. 2024ನಲ್ಲಿ ಟಿಸಿಎಸ್ನ ಅಟ್ರಿಷನ್, ಅಂದ್ರೆ ಕೆಲ್ಸ ಬಿಟ್ಟು ಹೋಗೋರ ಸಂಖ್ಯೆ ಕೇವಲ 12.5% ಇತ್ತು. ಬೇರೆ IT ಕಂಪನಿಗಳಲ್ಲಿ 20%ಕ್ಕಿಂತ ಹೆಚ್ಚು ಅಟ್ರಿಷನ್ ರೇಟ್ ಅನ್ನೋದು ಕಾಮನ್. ಅಟ್ರಿಷನ್ ಕಡಿಮೆ ಇದೆ ಅಂದ್ರೆ ಏನರ್ಥ? ಅನುಭವಿ ಉದ್ಯೋಗಿಗಳು ಕಂಪನಿಯಲ್ಲೇ ಉಳಿದುಕೊಂಡಿದ್ದಾರೆ ಅಂತ. ಇದು ಕಂಪನಿಯ ಸ್ಟೆಬಿಲಿಟಿ ಮತ್ತು ಕ್ವಾಲಿಟಿಗೆ ಒಂದು ದೊಡ್ಡ ಸಂಕೇತ. ಈ ಕಡಿಮೆ ಅಟ್ರಿಷನ್ಗೆ ಕಾರಣ ಕಂಪನಿಯ ಒಂದು ಸ್ಮಾರ್ಟ್ ಸ್ಟ್ರಾಟಜಿ. ಅದರ ನಿಜವಾದ ಪವರ್ ಗೊತ್ತಾಗ್ತಿರೋದು ಈಗ, ಈ ಎಐ ಕ್ರಾಂತಿಯ ಸಮಯದಲ್ಲಿ. ಬೇರೆ ಕಂಪನಿಗಳು ಹೊರಗಡೆಯಿಂದ ದುಬಾರಿ ಎಐ ಎಕ್ಸ್ಪರ್ಟ್ಗಳನ್ನ ಹುಡುಕ್ತಾ ಒದ್ದಾಡ್ತಿದ್ರೆ, ಟಿಸಿಎಸ್ ಈಗಾಗಲೇ ತನ್ನ ಲಕ್ಷಾಂತರ ಎಂಪ್ಲಾಯೀಸ್ಗೆ ಎಐ ಮತ್ತು ಜೆನ್ಎಐ ಸ್ಕಿಲ್ಸ್ನಲ್ಲಿ ಟ್ರೈನಿಂಗ್ ಕೊಡ್ತಿದೆ. ಇದು ಅವರನ್ನು ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ ರೆಡಿ ಮಾಡೋದು ಅಷ್ಟೇ ಅಲ್ಲ, ಕಂಪನಿಗೆ ಒಂದು ದೊಡ್ಡ ಕಾಂಪಿಟೇಟಿವ್ ಎಡ್ಜ್ ಕೊಡುತ್ತೆ. ಸರಿ, ಇವೆಲ್ಲ ಕಂಪನಿಯ ಸ್ಟ್ರೆಂತ್ಸ್ ಆಯ್ತು. ಈಗ ನಾಣ್ಯದ ಇನ್ನೊಂದು ಮುಖ ನೋಡೋಣ. ಕಂಪನಿ ಸದ್ಯಕ್ಕೆ ಎದುರಿಸ್ತಿರೋ ಚಾಲೆಂಜಸ್ ಏನು? ಯಾಕೆ ಸ್ಟಾಕ್ ಬೆಲೆ ಅಲ್ಲೇ ನಿಂತಿದೆ? ಇದ್ರ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ಈ ಬಾರ್ ಚಾರ್ಟ್ ನೋಡಿದ್ರೆ ಸಮಸ್ಯೆ ಎಲ್ಲಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಂಪನಿಯ 10 ವರ್ಷದ ಆವರೇಜ್ ರೆವೆನ್ಯೂ ಗ್ರೋತ್ 11.4% ಇದ್ರೆ, ಇತ್ತೀಚಿನ 9 ತಿಂಗಳುಗಳಲ್ಲಿ ಅದು ಕೇವಲ 6%ಗೆ ಇಳಿದಿದೆ. ಇದು ಗ್ರೋತ್ನಲ್ಲಾಗಿರೋ ಒಂದು ದೊಡ್ಡ ಸ್ಲೋ ಡೌನ್. ಈ ಸ್ಲೋಡೌನ್ಗೆ ಮುಖ್ಯ ಕಾರಣ ಕಂಪನಿಯ ಒಳಗಿನ ಸಮಸ್ಯೆ ಅಲ್ಲ, ಹೊರಗಿಂದು. ಗ್ಲೋಬಲ್ ಆಗಿ, ಅದರಲ್ಲೂ ಮುಖ್ಯವಾಗಿ ಅಮೆರಿಕನ್ ಮಾರ್ಕೆಟ್ನಲ್ಲಿ IT ಸರ್ವಿಸ್ಗಳಿಗೆ ಡಿಮ್ಯಾಂಡ್ ಕಡಿಮೆಯಾಗಿದೆ. ಈ ಪರಿಸ್ಥಿತಿ ಫೈನಾನ್ಷಿಯಲ್ ಇಯರ್ 2026ವರೆಗೂ ಮುಂದುವರೆಯಬಹುದು ಅಂತ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡ್ತಿದೆ. ರಿಕವರಿ ಯಾವಾಗ ಆಗುತ್ತೆ ಅಂತ ಖಚಿತವಾಗಿ ಹೇಳೋಕಾಗ್ತಿಲ್ಲ. ಮುಂದಿನ ಚಾಲೆಂಜ್ ಬರೀ ಟಿಸಿಎಸ್ಗೆ ಸಂಬಂಧಪಟ್ಟಿದ್ದಲ್ಲ. ಇದನ್ನ ಸೆಕ್ಟೋರಲ್ ರಿಸ್ಕ್ ಅಂತ ಕರೀತಾರೆ. ಅಂದ್ರೆ ಇದು ಇಡೀ IT ಇಂಡಸ್ಟ್ರಿಯ ಮೇಲೆ ಪರಿಣಾಮ ಬೀರೋ ಒಂದು ರಿಸ್ಕ್, ಕೇವಲ ಟಿಸಿಎಸ್ ಮೇಲೆ ಮಾತ್ರ ಅಲ್ಲ. ಟ್ರೇಡ್ ವಾರ್ಗಳ ತರಹದ ಗ್ಲೋಬಲ್ ಎಕನಾಮಿಕ್ ಅನ್ಸರ್ಟೆನಿಟಿಗಳು ಒಂದು ಅಸ್ಥಿರ ವಾತಾವರಣವನ್ನ ಸೃಷ್ಟಿ ಮಾಡಿವೆ. ಇಂಥ ಟೈಮಲ್ಲಿ ದೊಡ್ಡ ದೊಡ್ಡ ಕ್ಲೈಂಟ್ಗಳು ಹೊಸ ಪ್ರಾಜೆಕ್ಟ್ಗಳ ಮೇಲೆ ದುಡ್ಡು ಹಾಕೋಕೆ ಹಿಂದೆ ಮುಂದೆ ನೋಡ್ತಾರೆ. Wait and watch policy follow ಮಾಡ್ತಾರೆ. ಟಿಸಿಎಸ್ನ ಬೆಳವಣಿಗೆಗೆ ಈ ಹೊಸ ಖರ್ಚು ಬಹಳ ಇಂಪಾರ್ಟೆಂಟ್. ಆದ್ರೆ ಇದು ಕಂಪನಿಯ ಕಂಟ್ರೋಲ್ನಲ್ಲಿಲ್ಲ. ಸರಿ, ನಾವು ಈಗ ಟಿಸಿಎಸ್ನ ಎರಡೂ ಬದಿಗಳನ್ನ ನೋಡಿದ್ದೀವಿ. ಈಗ ಈ ಪಾಸಿಟಿವ್ಸ್ ಮತ್ತು ನೆಗೆಟಿವ್ಸ್ ಎರಡೂನು ಒಟ್ಟಿಗೆ ಸೇರಿಸಿ ಕಂಪನಿಯ ಇವಾಗಿನ ಪರಿಸ್ಥಿತಿಯ ಒಂದು ಕಂಪ್ಲೀಟ್ ಪಿಕ್ಚರ್ ನೋಡೋಣ. ಈ ಸ್ಲೈಡ್ ಟಿಸಿಎಸ್ನ ಈಗಿನ ಸ್ಥಿತಿಯನ್ನ ಸಮ್ಮರೈಸ್ ಮಾಡುತ್ತೆ. ಒಂದ್ ಕಡೆ ಶೂನ್ಯ ಸಾಲ, ಅದ್ಭುತವಾದ ರಿಟರ್ನ್ ರೇಷಿಯೋಗಳು, ಮಾರ್ಕೆಟ್ನಲ್ಲಿ ಬಲಿಷ್ಠವಾದ ಸ್ಥಾನ, ಹೀಗೆ ಅಸಾಧಾರಣ ಫಂಡಮೆಂಟಲ್ ಸ್ಟ್ರೆಂತ್ಸ್ ಇದೆ. ಮತ್ತೊಂದು ಕಡೆ ಗ್ರೋತ್ ಸ್ಲೋ ಡೌನ್ ಆಗಿದೆ, ಗ್ಲೋಬಲ್ ಎಕಾನಮಿ ಮೇಲೆ ಅವಲಂಬಿತವಾಗಿದೆ ಅನ್ನೋ ದೊಡ್ಡ ಚಾಲೆಂಜ್ಗಳು ಇವೆ.
ಹಾಗಾದ್ರೆ ಫೈನಲ್ ಆಗಿ ಇದರ ಅರ್ಥ ಏನು? ನಾವು ಒಂದು ಉತ್ತರ ಕೊಡೋ ಬದಲು ಪ್ರತಿಯೊಬ್ಬ ಹೂಡಿಕೆದಾರರು ತಮಗೆ ತಾವೇ ಕೇಳ್ಕೊಳ್ಬೇಕಾದ ಒಂದು ದೊಡ್ಡ ಪ್ರಶ್ನೆಯನ್ನ ಇಲ್ಲಿ ಮುಂದಿಡ್ತಿದೀವಿ.
ಅಂತಿಮವಾಗಿ ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕು. ಭವಿಷ್ಯದಲ್ಲಿ ಬರಬಹುದಾದ ಆದರೆ ಗ್ಯಾರಂಟಿ ಇಲ್ಲದ ಗ್ರೋತ್ ಹಿಂದೆ ಹೋಗೋದು ಸರೀನಾ, ಅಥವಾ ಈಗಾಗಲೇ ಪ್ರೂವ್ ಆಗಿರೋ, ಸ್ಟೇಬಲ್ ಆಗಿರೋ ಕ್ವಾಲಿಟಿಗೆ ಹೆಚ್ಚು ಬೆಲೆ ಕೊಡ್ಬೇಕಾ? ಟಿಸಿಎಸ್ ಸ್ಟಾಕ್ ಇವತ್ತು ಹೂಡಿಕೆದಾರರು ಮುಂದಿಡ್ತಿರೋ ಮೂಲಭೂತ ಪ್ರಶ್ನೆ ಇದೆ. ಈ ಪ್ರಶ್ನೆಯೊಂದಿಗೆ ನಾವು ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸ್ತಾ ಇದೀವಿ. ಯೋಚನೆ ಮಾಡ್ತಾ ಇರಿ.